ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರು ಎಲ್ರಿಗೂ ಕೂಡ ಧನ್ಯವಾದಗಳು. ಇದೇ ರೀತಿ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ, ಇದು ಒಂದು candle wax reading ಆಗಿರುತ್ತೆ. ನಿಮಗೆ ರೆಸನೇಟ್ ಆದರೆ ಮಾತ್ರ ನೀವು ತಗೊಳ್ಬೋದು. ಇದು ಒಂದು ಜನರಲ್ ರೀಡಿಂಗ್ ಆಗಿರುತ್ತೆ. ಮತ್ತು ನಿಮ್ಮ ವ್ಯಕ್ತಿ ನಿಮಗೋಸ್ಕರ ಯಾವ ಪರಿಸ್ಥಿತಿಯನ್ನು ಎದುರಿಸ್ತಾ ಇದ್ದಾರೆ ಅಂತ ನೋಡೋಣ. ನಿಮ್ಮ ವ್ಯಕ್ತಿ ನಿಮಗೋಸ್ಕರ ಯಾವ ಪರಿಸ್ಥಿತಿಯನ್ನು ಎದುರಿಸ್ತಾ ಇದ್ದಾರೆ? ನಿಮ್ಮ ಪರ್ಸನ್ನ ನೆನ್ಪು ಮಾಡ್ಕೊಳ್ಳಿ. ನಿಮ್ಮ ಪರ್ಸನ್ನ ನೆನ್ಪು ಮಾಡ್ಕೊಳ್ಳಿ. ಮತ್ತು ಅವ್ರ ಫೋಟೋ ಇದ್ದರೆ ಫೋಟೋ ನೋಡ್ಕೊಳ್ಬೋದು. ನಿಮ್ಮ ವ್ಯಕ್ತಿ ನಿಮಗೋಸ್ಕರ ಯಾವ ಪರಿಸ್ಥಿತಿಯನ್ನು ಎದುರಿಸ್ತಾ ಇದ್ದಾರೆ? ಇದು ಹಸ್ಬೆಂಡ್ ಆ್ಯಂಡ್ ವೈಫ್ ಎನರ್ಜಿನೂ ಕೂಡ ಆಗಿರುತ್ತೆ, ಲವರ್ಸ್ ಎನರ್ಜಿನೂ ಕೂಡ ಆಗಿರುತ್ತೆ, ಮತ್ತು ಥರ್ಡ್ ಪಾರ್ಟಿ ಎನರ್ಜಿನೂ ಕೂಡ ಇರುತ್ತೆ. ನಿಮ್ಮನ್ನು ತುಂಬ ಇಷ್ಟಪಡ್ತಾ ಇರುವಂಥದ್ದು ಕೆಲವರಿಗೆ ಇಷ್ಟ ಆಗ್ತಾ ಇಲ್ಲ. ಅಂದರೆ ನಿಮ್ಮ ಅವರ ಫ್ರೆಂಡ್ಸ್ ಕಡೆಯಿಂದ ಆಗಿರ್ಬೋದು, ಅವರ ರಿಲೇಟಿವ್ಸ್ ಕಡೆಯಿಂದ ಆಗಿರ್ಬೋದು, ಮತ್ತು ಅವರ ಫ್ರೆಂಡ್ಶಿಪ್ ಕಡೆಯಿಂದ ಆಗಿರ್ಬೋದು, ನಿಮ್ಮನ್ನು ಇಷ್ಟಪಡ್ತಾ ಇಲ್ಲ. ಆ ನೋವು ಅವರಿಗೆ ಇದೆ. ಯಾಕೆ ಅಂತ ಅಂದರೆ ಅವರು ಈ ವ್ಯಕ್ತಿ ಆಗಿರ್ಬೋದು ನಿಮಗೆ ಸರಿಯಾಗಿರೋ ರೀತಿಯಲ್ಲಿ ಕನೆಕ್ಟ್ ಆಗ್ತಾ ಇಲ್ಲ ಅಂತ ಒಂದು ಸಂದೇಶಗಳು ಸಿಗ್ತಾ ಇರುವಂಥದ್ದು. ಕನೆಕ್ಟ್ ಆಗಲ್ಲ ಅವರು ನಿಮಗೆ ಅನ್ನೋ ಮಾತುಗಳನ್ನು ಹೇಳ್ತಾ ಇರುವಂಥದ್ದು. ಅವ್ರಿಗೆ ಕನ್ಫ್ಯೂಷನ್ನ ಮಾಡ್ತಾ ಇದ್ದಾರೆ ನಿಮ್ಮ ಪರ್ಸನ್ಗೆ. ನಿಮ್ಮಿಂದ ದೂರ ಇಡಬೇಕು ಅನ್ನೋ ಒಂದು ಕನ್ಫ್ಯೂಷನ್ಸ್ ಇದೆ. ನಿಮ್ಮನ್ನು ದೂರ ಮಾಡಬೇಕು, ನಿಮ್ಮಿಂದ ಅವರಿಂದ ದೂರ ಮಾಡಬೇಕು ಅನ್ನೋದು ತುಂಬ ಜನಗಳ ನೋಡಿ, ತುಂಬ ಜನಗಳ ಅಂದರೆ ಅವ್ರ ಅಕ್ಕಪಕ್ಕ ಇರುವಂಥವ್ರು ತುಂಬ ಅವರಿಗೆ ಕಾಡಿಸ್ತಾ ಇರುವಂಥದ್ದು. ತುಂಬ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದಾರೆ ನಿಮ್ಮ ಪರ್ಸನ್ ಆಗಿರ್ಬೋದು. ಬ್ಲ್ಯಾಕ್ ಮ್ಯಾಜಿಕ್ ಎನರ್ಜಿ ಕೂಡ ಇದೆ ಇಲ್ಲಿ. ದೊಡ್ಡ ದೊಡ್ಡ ಮಟ್ಟಿಗೆ ಒಂದು ಸ್ವಲ್ಪ ಭಿನ್ನ ಅಭಿಪ್ರಾಯಗಳು ಇರ್ಬೋದು. ಅವರಿಗೆ ಏನು ಡಿಸೈಡ್ ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಒಂದು ಸ್ಟಕ್ ಎನರ್ಜಿಲಿ ಇದ್ದಾರೆ ಕೆಲವ್ರಿಗೆ. ಇಲ್ಲಿ ಕೆಲವರು ನಿಮ್ಮಿಂದ ಸಣ್ಣ ಪುಟ್ಟ ಚಿಕ್ಕ ಮಾತುಗಳಿಂದ, ಅವಮಾನಗಳಿಂದ ಅದನ್ನೇ ಒಂದು ದೊಡ್ಡ ಮಟ್ಟಿಗೆ ನೋವು ಕೊಡ್ತಾ ಇರುವಂಥದ್ದು.
ಯಾಕೆ ಅಂತ ಅಂದರೆ ಅವರಲ್ಲಿ ಇರುವಂಥದ್ದು ಆಗಿರ್ಬೋದು, ಅಕ್ಕಪಕ್ಕ ಹೇಳಿರೋರು ಆಗಿರ್ಬೋದು, ಇವರೆಲ್ಲರೂ ಕೂಡ ಅವ್ರ ತಲೆಯಲ್ಲಿ ಕೂತ್ಬಿಟ್ಟಿದ್ದಾರೆ. ತುಂಬ ಇಲ್ಲಿ ತುಂಬ ಜನರದ ಕೈವಾಡಗಳು ಕೂಡ ಇದೆ. ಕೆಲವ್ರಿಗೆ ತುಂಬ ಸಫರ್ ಮಾಡ್ತಾ ಇದ್ದಾರೆ ನಿಮ್ಮ ಪರ್ಸನ್ ಆಗಿರ್ಬೋದು, ಒಂದು ದೊಡ್ಡ ಮಟ್ಟಿಗೆ ಸಫರ್ ಮಾಡ್ತಾ ಇದ್ದಾರೆ ಅಂತ ಇದೆ. ತುಂಬ ಒಬ್ಬಂಟಿಯಾಗಿ ಇದ್ಕೊಂಡು ನಾನು ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅಂತ ಒಂದು ಹಸ್ಬೆಂಡ್ ಆ್ಯಂಡ್ ವೈಫ್ ಇರ್ಬೋದು. ಇಲ್ಲಿ ಥರ್ಡ್ ಪಾರ್ಟಿ ಕೂಡ ಇದೆ ಅಂತ ಬರ್ತಾ ಇರುವಂಥದ್ದು. ತುಂಬ ಸ್ಟ್ರಕ್ಕಾಗಿ ಇರುವಂಥದ್ದು, ಏನು ಮಾಡಬೇಕು ಅಂತ ಗೊತ್ತಾಗದೇ ಇರುವಂಥ ಪರಿಸ್ಥಿತಿಯಲ್ಲಿ ಸ್ಟಕ್ಕಾಗಿ ಇದ್ದಾರೆ, ಬ್ಯಾಲೆನ್ಸ್ ಮಾಡ್ತಾ ಇದ್ದಾರೆ, ತುಂಬ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದಾರೆ. ಎಲ್ರೂ ಕೂಡ ಇಲ್ಲಿ ನಾನು ಎದುರು ಹಾಕೊಳ್ಬೇಕಾ ಬೇಡವಾ ಅನ್ನೋ ಒಂದು ಎನರ್ಜಿಲಿ ಇದೆ ಅವ್ರದ್ದು. ಸದ್ಯಕ್ಕೆ ಅವ್ರಿಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಹೆಂಗೋ ಒಂದು ಸ್ವಲ್ಪ ದಿನಗಳ ಕಾಲ ನಡೀಲಿ, ಮುಂದುವರೀಲಿ, ಅದಾದ ನಂತರ ನಮ್ಮ ಸಮಸ್ಯೆಗಳನ್ನು ನಾನು ಈ ಸ್ಟಕ್ಕಿಂದ ಹೊರಗಡೆ ತರೋಣ ಅನ್ನೋ ಒಂದು ಪ್ಲ್ಯಾನ್ ಕೂಡ ಅವ್ರದ್ದಿರ್ಬೋದು. ಮತ್ತು ಇಲ್ಲಿ ನಿಮ್ಮನ್ನು ಅವರ ರಿಲೇಟಿವ್ಸ್, ಅವರ ಒಂದು ಫ್ಯಾಮಿಲಿ ಕೂಡ ತಡೆ ಹಾಕ್ತಾ ಇದೆ ಅಂತಲೂ ಇದೆ. ತುಂಬ ನೋವು ಪಡ್ತಾ ಇದ್ದಾರೆ ಅವರು. ನಿಮ್ಮನ್ನು ಬಿಟ್ಟು ಇರೋದಕ್ಕಾಗದೇ ಇರುವಂಥ ಪರಿಸ್ಥಿತಿಯಲ್ಲಿ ತುಂಬ ನೋವಿದೆ ನಿಮ್ಮ ಪರ್ಸನ್ಗೆ. ನಿಮ್ಮನ್ನು ಕಂಟ್ರೋಲ್ ಮಾಡೋಕ್ಕಾಗ್ತಾ ಇಲ್ಲ. ನೀವು ಬರುವಂಥ ಮೈಂಡ್ ಆಗಿರ್ಬೋದು, ಅವ್ರ ಜೊತೆ ಇರುವಂಥದ್ದನ್ನು ದಿನಗಳನ್ನು ತುಂಬ ನೆನ್ಪು ಮಾಡ್ಕೊಳ್ತಾ ಇದ್ದಾರೆ. ದೂರ ಆಗ್ಬಿಡ್ತಾರೆ ಅನ್ನೋ ಒಂದು ಭಯ ಅವ್ರಿಗೆ ಕಾಡ್ತಾ ಇರುವಂಥದ್ದು. ಕೆಲವರು ಇಲ್ಲಿ ತುಂಬ ಇನ್ನೋಸೆಂಟ್ ಇರ್ಬೋದು. ನಿಮ್ಮ ಪರ್ಸನ್ ನಿಮ್ಮನ್ನು ಬಿಟ್ಕೊಡೋಕ್ಕಾಗದೇ ಇರುವಂಥ ಪರಿಸ್ಥಿತಿಲಿ ಇರ್ಬೋದು. ತುಂಬ ಸ್ಟಕ್ ಇದೆ. ಬಟ್ ತುಂಬ ಓಪನ್ ಮೈಂಡಲ್ಲಿ ಕೆಲವರು ಇದ್ದಾರೆ. ಅಂದರೆ ಓಪನ್ ಆಗಿ ನಿಮ್ಮ ಜೊತೆ ಶೇರ್ ಮಾಡಿರ್ಬೋದು ಅವರು. ನಿಮ್ಮ ಇಂಥ ಪರಿಸ್ಥಿತಿಲಿ ಇದ್ದೀನಿ, ಯಾರಿಗೂ ಇಷ್ಟ ಆಗ್ತಾ ಇಲ್ಲ, ನಿಮ್ಮ ಜೊತೆ ಕಾಂಟ್ಯಾಕ್ಟ್ ಆಗಿರೋದು ಅಂತ ಕೆಲವ್ರಿಗೆ ಇಲ್ಲಿ ಒಂದು ಓಪನ್ ಆಗಿ ಹೇಳಿದ್ದಾರೆ ಅಂತಲೂ ಇಲ್ಲಿ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ಕೆಲವರ ಪ್ರೀತಿನ ಒಪ್ಕೊಂಡಿದ್ದಾರೆ, ತುಂಬ ಖುಷಿಯಾಗೂ ಕೂಡ ಇದ್ದಾರೆ. ಅವರು ಯೋಚನೆ ಮಾಡ್ತಿರ್ಬೋದು, ಶಾಕಿಂಗ್ ಸುದ್ದಿನ ಕೇಳ್ಬೋದು ನೀವು ಅಂತಲೂ ಇದೆ. ಮುಂದಿನ ದಿನಗಳಲ್ಲಿ ಒಂದು ಶಾಕಿಂಗ್ ಅಂದರೆ ನಿಮ್ಮನ್ನು ಒಪ್ಕೊಳ್ಳುವಂಥ ಸಾಧ್ಯತೆಗಳು ಕೂಡ ಕೆಲವ್ರಿಗೆ ಇದೆ. ಮತ್ತು ಇಲ್ಲಿ ನೀವು ಗಣೇಶನ ಒಂದು ಪ್ರಾರ್ಥನೆಯನ್ನು ಮಾಡ್ತಾ ಇರ್ಬೋದು, ಒಂದು ದೇವರ ದರ್ಶನನ ಮಾಡ್ಕೊಂಡಿರ್ಬೋದು. ನೀವಿಬ್ಬರು ಕನೆಕ್ಟ್ ಆಗಲಿ, ಒಟ್ಟಿಗೆ ಇರಲಿ ಅಂತ ಕೆಲವರು ಇಲ್ಲಿ ಮಾಡಿದ್ದಾರೆ ಅಂತ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ನಿಮ್ಮಿಬ್ರದ್ದು ಕೂಡ ಒಂದು ಏಂಜಲಿಕ್ ಅಂದರೆ ಹಸ್ಬೆಂಡ್ ಆ್ಯಂಡ್ ವೈಫ್ ಎನರ್ಜಿ ಇದೆಯಲ್ವ, ಅದು ಒಂದು ಸೋಲ್ಮೇಟ್ ಎನರ್ಜಿ ಕೂಡ ಇದೆ ಅಂತ ಒಂದು ಸಂದೇಶ ಸಿಗ್ತಾ ಇರುವಂಥ ಸೋಲ್ಮೇಟ್ ಎನರ್ಜಿ ಇರ್ಬೋದು. ಇಲ್ಲಿ ಫ್ರೆಂಡ್ಶಿಪ್ಪಿಂದನೂ ಕೂಡ ಕೆಲವ್ರಿಗೆ ಇಲ್ಲಿ ಮೋಸ ಆಗ್ತಾ ಇದೆ ಅಂತ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ದಯವಿಟ್ಟು ಆ ಫ್ರೆಂಡ್ಶಿಪ್ ಯಾವುದೇ ಇದ್ರೂ ಕೂಡ ಹುಷಾರಾಗಿ ಹ್ಯಾಂಡಲನ್ನು ಮಾಡಿ. ನಿಮಗೆ ತುಂಬ ಸಮಸ್ಯೆಗಳನ್ನು ಮಾಡ್ತಾ ಇರೋದು ಫ್ರೆಂಡ್ಶಿಪ್ ಕಡೆಯಿಂದನೂ ಇದೆ ಮತ್ತು ಫ್ಯಾಮಿಲಿ ಕಡೆಯಿಂದನೂ ಇದೆ. ತುಂಬ ಸಮಸ್ಯೆಗಳನ್ನು ಅಂದರೆ ತುಂಬ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದಾರೆ. ಕೆಲವ್ರಿಗೆ ಇಲ್ಲಿ ಮದುವೆ ಆಗಿದೆ, ಬಟ್ ತುಂಬ ನೋವಲ್ಲಿ ಇದ್ದಾರೆ ಅವರು. ಮದುವೆ ಆಗಿದ್ರೂ ಕೂಡ ತುಂಬ ನೋವಲ್ಲಿ ಇರುವಂಥದ್ದು ಮತ್ತು ಏನೇನೋ ಎಲ್ಲ ವಿಚಾರಗಳಲ್ಲೂ ಸ್ಟ್ರಕ್ ಆಗಿಬಿಡುವಂಥದ್ದು. ಕೆಲಸ ಮಾಡೋಕ್ಕೆ ಹೋದರೆ ಅಲ್ಲೂ ಕೂಡ ಸ್ಟಕ್ ಆಗ್ತಾ ಇದ್ದಾರೆ, ಮನೆಯಲ್ಲಿದ್ದರೂ ಸ್ಟಕ್ ಆಗುವಂಥದ್ದು, ಎಲ್ಲ ವಿಚಾರದಲ್ಲೂ ನಿಮ್ಮ ನೆನಪುಗಳು ತುಂಬ ಕಾಡ್ತಾ ಇರುವಂಥದ್ದು. ತುಂಬ ದೊಡ್ಡ ಮಟ್ಟಿಗೆ ಎದುರಿಸ್ತಾ ಇದ್ದಾರೆ. ನೀವೇ ಬೇಕು ಅನ್ನೋ ಒಂದು ಕಾರಣಕ್ಕೆ ಅವರು ತುಂಬ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದಾರೆ. ದಯವಿಟ್ಟು ಅವ್ರಿಗೆ ಸಪೋರ್ಟ್ ಮಾಡಿ, ಏನೇ ಇದ್ರೂ ಓಪನ್ ಆಗಿ ಕೇಳಿ, ಅವ್ರ ಜೊತೆ ಜಗಳ ಮಾಡೋದಕ್ಕೆ ಹೋಗಬೇಡಿ ಅಂತ ಒಂದು ಹೇಳ್ತಾ ಇರುವಂಥದ್ದು. ಸ್ವಲ್ಪ ಯೋಚನೆ ಮಾಡಿ ನಿರ್ಧಾರಗಳನ್ನು, ಮಾತುಗಳನ್ನು ಆಡಿ ನೀವು ಅಂತ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. Thank you. ಸದ್ಯಕ್ಕೆ ಈ ಸಮಸ್ ಸಮಸ್ಯೆಗಳು ಏನಿದೆ ಅದು ಸದ್ಯಕ್ಕೆ ನಿಧಾನವಾಗಿ ಈ ಪ್ರಾಬ್ಲಮ್ಸ್ಗಳಿದೆಯಲ್ಲ ಅದು ನಿಧಾನವಾಗಿ ಆಗುತ್ತೆ. ಅದೆಲ್ಲ ಸರಿ ಹೋಗುವಂಥ ಟೈಮಿನಲ್ಲಿ ನಿಮ್ಮ ಪರ್ಸನ್ ಈ ಸಮಸ್ಯೆಗಳನ್ನು ಕೆಲವ್ರಿಗೆ ಹೇಳ್ಕೊಳ್ಬೋದು, ಇಂಥ ಸಮಸ್ಯೆಗಳಾಗಿದೆ. ಹಿಂದೆ ಕೆಲವ್ರಿಗೆ ಇಲ್ಲಿ ಹಿಂದೆ ನಿಮ್ಮ ಪರ್ಸನ್ ಆಗಿರ್ಬೋದು, ಅವ್ರಿಗೆ ತುಂಬ ನಿಮ್ಮ ಫ್ಯಾಮಿಲಿ ಕಡೆಯಿಂದ ಪ್ರಾಬ್ಲಮ್ಸ್ಗಳನ್ನು ಮಾಡಿದ್ದಾರೆ, ನಿಮ್ಮ ಜೊತೆ ಕನೆಕ್ಟ್ ಆಗಬಾರ್ದು ಅಂತ ಅಂತ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ದಯವಿಟ್ಟು ಹುಷಾರಾಗಿರಿ. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much.